ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ರಾಯಚೂರು ಜಿಲ್ಲೆಯ ಕವಿತಾಳ ಗ್ರಾಮದ ಸಮೀಪದಲ್ಲಿರ್ತಕ್ಕಂಥ ಕೋಟೆಕಲ್ ಕೋಟೆ ಗುಡ್ಡದ ಮೇಲೆ ಬಾದಾಮಿ ಚಾಲುಕ್ಯರ ರಾಜನಾಗಿರ್ತಕ್ಕಂಥ ImmadiPulakeshi ಹೆಸರಿಗೆ ಸಂಬಂಧಿಸಿದಂಥ ಹೊಸ ಶಾಸನವೊಂದು ಪತ್ತೆಯಾಗಿದೆ. ಈ ಶಾಸನ ಹಳಗನ್ನಡದಲ್ಲಿದೆ. ಪುಲಕೇಶಿಯ ಮೊದಲ ಹೆಸರು ಶ್ರೀಬಾಣ ಎರೆಂಗನ್ ಆಗಿತ್ತು ಎಂಬುದು ಈ ಶಾಸನದ ಮೂಲಕವಾಗಿ ತಿಳಿದು ಬಂದಿದೆ. ಇಲ್ಲಿನ ಶಾಸನವು 6ನೇ ಶತಮಾನದಲ್ಲಿ ರಚಿತವಾಗಿದೆ. 6ನೇ ಶತಮಾನದಲ್ಲಿ ಚಿಕ್ಕಪ್ಪ ಮಂಗಳೇಶನು ರಾಜ್ಯಭಾರ ಮಾಡುವಾಗ ಇಮ್ಮಡಿ ಪುಲಕೇಶಿಯನ್ನು ಮುಗಿಸ್ತಕ್ಕಂಥ ಷಡ್ಯಂತ್ರವನ್ನು ರೂಪಿಸುತ್ತಾನೆ. ಚಿಕ್ಕವನಿದ್ದ ಪುಲಕೇಶಿಯು ಕೋಲಾರದ ಬಾಣರಸ ಎರೆಗಾವರ ರಾಜರ ಹತ್ತಿರ ಆಶ್ರಯವನ್ನು ಪಡೆದಿರ್ತಾನೆ. 17ನೇ ವಯಸ್ಸಿನಲ್ಲಿ ಮಂಗಳೇಶನ ಮೇಲೆ ದಾಳಿ ಮಾಡಿ ರಾಜನಾಗ್ತಾನೆ. ಕೋಟೆಕಲ್ನಲ್ಲಿ ಆಶ್ರಯ ನೀಡಿದ ರಾಜಮನೆತನದ ಕುರುಹುಗಾಗಿ ತನ್ನ ಇನ್ನೊಂದು ಹೆಸರನ್ನು ಬಾಣ ಎರೆಂಗನ್ ಎಂದು ನಾಮಕರಣ ಮಾಡಿಕೊಂಡಿದ್ದ ಎಂಬುದಕ್ಕೆ ಶಾಸನವೇ ಸಾಕ್ಷಿ ಎಂದು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಶಾಸನಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಪ್ರೊಫೆಸರ್ ಅಂಬರೀಷ್ ಯತ್ಗಲ್ ಅವರು ತಿಳಿಸಿದ್ದಾರೆ.